Soraba ತಾಲೂಕಿನಾದ್ಯಂತ ಸಾಮಾಜಿಕ ಬಹಿಷ್ಕಾರದ ಘಟನೆಗಳು ಹೆಚ್ಚುತ್ತಿವೆ. ಜಿಲ್ಲಾಡಳಿತ ಕೂಡ ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯಿಸಿ ಕರವೇ ಯುವಸೇನೆ ಶಿವಮೊಗ್ಗದಲ್ಲಿ ಪ್ರತಿಭಟನೆ ನಡೆಸಿತು.
ಪ್ರಾಬ್ಲಮ್ಗಳು.
ಗೋಪಿ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಪ್ರತಿಭಟನೆ ಮೆರವಣಿಗೆ ನಡೆಸಿ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು. ಪ್ರಮುಖರಾದ ಕಿರಣ್ ಕುಮಾರ್ ಸೇರಿದಂತೆ ಹಲವರು ಪ್ರತಿಭಟನೆಯಲ್ಲಿ ಭಾಗವಹಿಸಿದರು.
ಇಲ್ಲ, ನಮ್ಗೆ ಯಾವುದೇ ದೇವ್ರ ಕಾರ್ಯಕ್ರಮ ಮಾಡಕ್ ಬಿಡ್ತಾ ಇಲ್ಲ. ಯಾರಾದ್ರೂ ನಮ್ಮ ಕೈಗೆ ಮಾತಾಡಿದ್ರೆ ನಮ್ಮ ಮನೆಗೆ ಬಂದ್ರೆ ಅವರಿಗೆ ದಂಡ ಅಂತ ಹೇಳಿ ಹೇಳ್ತಾರೆ. ಹಿಂಗೆ ಈ ತರ ಬಹಳ ಹಿಂಸೆ ಕೊಡ್ತಾ ಇದ್ದಾರೆ. ಕೆರೆಗೆ ಹೋಗಂಗಿಲ್ಲ, ಕೆರೆ ಅಂತ ಇರೋದು.
ಇವಾಗ ಮನೆಯಲ್ಲಿ ಯಾರು ಏನು ತೊಗೊಳಂಗಿಲ್ವಾ ಅಂಗಡಿಯಲ್ಲಿ ಅಥವಾ ತರಕಾರಿ ಅದೆಲ್ಲ ಹೇಗೆ?
ಅಂದ್ರೆ ಸರ್, ನಮ್ದು ಗ್ರಾಮಕ್ಕೂ ಮನೆಗೂ ಸ್ವಲ್ಪ ದೂರ ಐತೆ. ನಮ್ದು ಜಮೀನು ಇರೋದ್ರಿಂದ ನಾವು ಅವ್ರ ಸುದ್ದಿ ಹೋಗಲ್ಲ, ಅವ್ರು ನನ್ನ ಸುದ್ದಿ ಕೇಳಿದ್ರು. ಅವ್ರ ಹೆಂಡತಿ ಹೆಸರು ಒಂದ್ 4 ಎಕರೆ ಅದು ನಾವು ಸಾಗುವಳಿ ಮಾಡ್ತಾ ಇರೋದನ್ನ, ಅದಕ್ಕೆ ನಾವು ವಿರೋಧ ಮಾಡೋದನ್ನ ಎಸಿ ಕೊಟ್ಟು ವಜಾ ಮಾಡಿಸ್ಕೊಂಡಿರೋದಕ್ಕಾಗಿ ಅದನ್ನ ಎಲ್ಲ 2 ಜನ ಮಕ್ಕಳು ಬಂದಿಲ್ಲ, ಅವ್ರು ನಮ್ಮ ಚಿಕ್ಕಪ್ಪರ ಇಬ್ರು ಬಂದಿಲ್ಲ.
ಯಾವಾಗ ತೀರ್ಕೊಂಡಿದ್ದು?
2020ರಲ್ಲಿ ಬರ್ಲಿಲ್ಲ ಸರ್, ಹೆತ್ತ ಮಕ್ಕಳೇ ಬಂದಿಲ್ಲ 2 ಜನ.
ಯಾರು ಬರಲಿಲ್ಲ.
ಮತ್ತೆ ನಮ್ಮ ಗ್ರಾಮದ ಹತ್ರ ನಾವು ಯಾವುದೇ ದೇವಸ್ಥಾನ ಒಂದು ಅಯ್ಯಪ್ಪ ಸ್ವಾಮಿ ಪೂಜೆ ಮಾಡಕ್ ಬಿಡ್ತೇ ಇಲ್ಲ. ನೀನ್ ಬಹಿಷ್ಕಾರ ಹಾಕಿದವಿ, ನೀನ್ ನಿನ್ ಮನ್ಯಾಗ ಮಾಡ್ಕ್ಯಾ, ಬೀದಿ ಲೈಟ್ ಹಾಕಂಗಿಲ್ಲ, ನನಗೆ ವಿರೋಧ ಮಾಡ್ತಾರೆ.
ತುಂಬಾ ವಿರೋಧ.
ಹೌದು ಸರ್, ಬಹಳ ತೊಂದರೆ, ಬಹಳ ಅನ್ಯಾಯ ಮಾಡ್ತಾ ಇದ್ದಾರೆ. ಅನ್ಯಾಯ ಆಗಿದೆ, ನಮಗೆ ನ್ಯಾಯ ಕೊಡ್ಬೇಕು.
Soraba ತಾಲೂಕು ಉಳ್ವಿ ಹೋಬಳಿ ಚಿನ್ನೂರು ಗ್ರಾಮ ಕಟ್ಟಾಕಿದ್ರು. ಮತ್ತೆ ಶಾಲೆ ಮಕ್ಕಳಿಗೆ ತೊಂದರೆ ಕೊಡೋರು ನಮ್ಮ ಚಿನ್ನೂರು ಶಾಲೆ ಬಿಟ್ಟು ಹೆಗ್ಗೋಡು ಸ್ಕೂಲಿಗೆ ಸೇರಿಸಿದ್ವಿ ನಮ್ಮ ಮಕ್ಕಳನ್ನ. ಈಗ ದೊಡ್ಡವರಾಗ್ಯಾರ. ನಮಗೆ ಆಗಲೇ 2016-17 ವರ್ಷ ಸ್ವಲ್ಪ ಗ್ರಾಮ ಪಂಚಾಯತಿಗೆ ದೂರು ಕೊಟ್ಟ ನಂತರ ಮತ್ತೆ ಬೀದಿ ಬೀದಿ ಬೆಳಕು ತಂದು ಹಾಕಿದ್ದಾರೆ. ಎಲ್ಲ ನಾವು ಬಗರಕ್ಕೂ ಮಂಜೂರು ಮಾಡ್ಕೊಂಡಕ್ಕೆ ಅವರು ಆ ಥರ ವಿರೋಧ ಮಾಡ್ತಾರೆ. ಮೆಂಬರ್ಗಳು ಇಡೀ ಊರಿಂದ ನಮ್ಮನ್ನು ಮಾತಾಡ್ಸಿದವರಿಗೆ ಹೇಳ್ಕೊಟ್ಟರಿಗೆ 500 ರೂಪಾಯಿ, ಅವ್ರು ಮಾತಾಡಿದವರಿಗೆ 2000 ರೂಪಾಯಿ ದಂಡ ಮಾತಾಡಿದಾರೆ. ಅಲ್ಲಿ 85 ಮನೆ ಗ್ರಾಮದಾಗ ನಮ್ಗೆ 2 ಮನೆನ ಊರು ಹೊರಗಿಟ್ಟಾರೆ.
ಇವರವ್ರೆ
ಏನೇ ಮಾಡಿದ್ರು ನಾವು ಸುಮ್ಮನೆ ಇರ್ಬೇಕು.
ಯುವರಾಜ ದಿಗಂಬರ ಸುರೇಶ್ ಯಾರು?
ರಾಜಕೀಯದವರು ಎಲ್ಲರೂ ಅವ್ರ
ಬಂದ ಅವ್ರು ಅದನ್ನ ಗಮನಕ್ಕೆ ತಗೊಳ್ಳಿಲ್ಲ.
ಕೆರೆ ನೀರೇ ಹೋಗಂಗಿಲ್ಲ, ಕೆರೆ ಮೀನೇ ಹೋಗಂಗಿಲ್ಲ. ನಮ್ಮ ಬೆಳೆ ಒಣಗಿದ್ರು ನಾವು ಕೆರೆ ನೀರು ಬಿಡಂಗಿಲ್ಲ.
ಊರ್ ಕೆರೆ ಅದು ಊರೊಟ್ಟಿನ ಕೆರೆ, ಕೆರೆ ಭೇಟಿ ಹೋಗಂಗಿಲ್ಲ ಮತ್ತೆ ಅದೇ.
ಹಂಗೆ ಅಂತ ನಮ್ಮನ್ನ ಬಹಿಷ್ಕಾರ ಹಾಕಿದ್ರು ಗ್ರಾಮದವರೇ ಬೇರೆ.
ಅನೇಕ ಹಳ್ಳಿಗಳಲ್ಲಿ ಇಂಥ ಒಂದು ಕಟ್ಟುಪಾಡುಗಳು ಇತ್ತೀಚೆಗೆಲ್ಲ ತಲೆದೋರ್ತಾ ಇದ್ದಾವೆ. ಇದರಿಂದ ಜನಸಾಮಾನ್ಯರು ಬದುಕ್ತಕ್ಕಂಥ ಒಂದು ಮಾನಸಿಕ ಶೋಷಣೆಗೊಳಗಾಗಿ ಬದುಕೇ ಬೇಸರ ಆಗ್ತಕ್ಕಂಥ ಒಂದು ಸಂದರ್ಭಗಳು ಒದಗಿದೆ. ಸಣ್ಣ ಪುಟ್ಟಗಳು ಏನಾದ್ರು ಏನು ಜಮೀನು ವ್ಯವಹಾರಗಳು ಇರ್ತವೆ ಅಥವಾ ಇನ್ಯಾವುದೋ ಒಂದು ಭಿನ್ನಾಭಿಪ್ರಾಯಗಳು ಇರ್ತವೆ. ಇಂಥವನ್ನೆಲ್ಲ ಏನು ಮಾಡ್ತಾರೆ ಅಂದರೆ ಗ್ರಾಮ ಸಮಿತಿಯಲ್ಲಿ ಜನ ಒಟ್ಟಾಗಿ ಅಂಥ ಒಂದು ಕುಟುಂಬಗಳನ್ನು ಒಟ್ಟು ಇದು ತೀರಿಸ್ಕೊಳ್ಳೋಕ್ಕೋಸ್ಕರ ಅಂಥ ಕುಟುಂಬ ಬಹಿಷ್ಕಾರದಿಂದ ಮಾಡಿಟ್ಟಿರ್ತಾರೆ.
ಬಹಿಷ್ಕಾರ ನಮ್ಮ ಒಂದು ದೂಗರು ಕ್ಷೇತ್ರದಲ್ಲಿ ಒಂದು 5 ಮನೆಗಳಿಗೆ ಹಾಕಿದ್ದಾರೆ ಗ್ರಾಮ ಸಮಿತಿಯವರು. ಗ್ರಾಮ ಸಮಿತಿಯವರು ಅದೇ ಸರ್, ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳಿದ್ದಾಗ, ಅವ್ರು ಹೇಳಿದ ಮಾತನ್ನು ಕೇಳದೇ ಇದ್ದಾಗ ಅಥವಾ ಯಾವುದೋ ಒಂದು ರೀತಿ ಇದ್ದಾಗ, ಅಂದರೆ ಅದು ನ್ಯಾಯಯುತವಾಗಿದ್ದರೆ ಕೇಳೋಣ, ಅದು ಬೇರೆ. ನ್ಯಾಯಯುತವಾಗಿ ಅಲ್ಲದೇ ಇದ್ದರೂ ಕೂಡ ಅದು ನಾವು ಕೇಳಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಬರ್ತೈತಿ. ಅದನ್ನು ನಾವು ಧಿಕ್ಕಾರ ಮಾಡಿದಾಗ ನಮ್ಮನ್ನು ಕೂಡ ಊರಿಂದ ಹೊರಗೆ ಹಾಕಿರ್ತಾರೆ. ದಂಡ 2000 ದಂಡ ಹಾಕಿರ್ತಾರೆ. ಆದರೆ ನಾವು ಯಾರ ಜೊತೆಗೂ ಮಾತಾಡೋಂಗಿಲ್ಲ, ಅಥವಾ ನಮ್ಮ ಮನೆ ಕಾರ್ಯಕ್ರಮಕ್ಕೆ ಅವ್ರು ಬರ್ತಕ್ಕಂಥ ವಾತಾವರಣ ಇರೋದಿಲ್ಲ, ಅವ್ರ ಮನೆ ಕಾರ್ಯಕ್ರಮ ನಾವು ಹೋಗ್ತಕ್ಕಂಥ ವಾತಾವರಣ ಇಲ್ಲ. ಮತ್ತು ಅದರಿಂದ ಏನೇ ಒಂದು ಸಾವು ನೋವುಗಳು ಸಂಭವಿಸಿದ್ರು ಕೂಡ ಯಾರು ಸ್ಪಂದಿಸದೇ ಇರ್ತಕ್ಕಂಥ ವಾತಾವರಣ ಇರ್ತದೆ ಅಲ್ಲಿ.
ತೊಂದರೆ ಕೊಡ್ತಾ ಇದ್ದಾರೆ, ಗದ್ದೆ ಗಿದ್ದಿ ಹೋಗೋಕ್ಕೆಲ್ಲ ತೊಂದರೆ ಕೊಡ್ತಾ ಇದ್ದಾರೆ ಊರಿನವರು. 7 ಮನೆಗೆ ಬಹಿಷ್ಕಾರ ಹಾಕ್ಯಾರ. 7 ಮನೆಗೆ ನಾವು 5-6 ಜನ ಇದ್ದೇವೆ. ಕುದುರ್ಗಣಿ ಈಡಿಗರು ಕುದುರ್ಗಣಿ ಹಿಂಗೆಲ್ಲ ಹಿಂಸೆ ಕೊಡ್ತಾ ಇದ್ದಾರೆ.
ಎಲ್ಲ ಈಡಿಗರು
ಅದಕ್ಕೆ ನ್ಯಾಯ ಕೊಡಿಸ್ಬೇಕಂತ ಬಂದೀವಿ ನಾವು. ದಂಡ ಮಾತಾಡ್ತೇವೆ, ಯಾರ ಕೈಗಾರ ಮಾತಾಡ್ಗುಡ್ಲೆ ದಂಡ ಹಾಕ್ತಾರೆ ಅವರಿಗೆ. ಅವ್ರು ನಮ್ಮನ್ನು ಮಾತಾಡಬೇಡ್ರಿ ಅಂತಾರೆ, ಮಾತಾಡಬೇಡ್ರಿ ಅಂತೇಳಿ 25,000 ದಂಡ ಹಾಕ್ತೇವೆ ಅಂತ ಅವ್ರಿಗೆ ಹೇಳ್ತಾರೆ. ಅವ್ರು ಮಾತಾಡ್ಸಕ್ಕಲ್ಲ ನಮ್ಮನ್ನು. ಹಿಂಸೆ ಕೊಡ್ತಾರೆ. ನಮ್ಮ ಶಾಲೆ ಮಕ್ಕಳೆಲ್ಲ ಶಾಲೆಗೆ ಹೋಗೋವು ಮಾತಾಡೋಂಗಿಲ್ಲ. ದೇವಸ್ಥಾನಕ್ಕೆ ಹೊಣ್ಕಾಯಿ ಮಾಡ್ಸೋಕೆ ಹೋದರೆ ಹೊಣ್ಕಾಯಿಗೂ ಮಾಡೋದಲ್ಲ, ಜಗಳ ಮಾಡಿ ಕಳಿಸ್ತಾರೆ.
ನಮ್ಮ ಮನೆ ಹೆಣ್ಮಕ್ಳನ್ನ 2 ವರ್ಷದಿಂದ ಮದುವೆನೇ ಆಗಿಲ್ಲ.
ಜಗಳ ಮಾಡಿ ಕಳಿಸ್ತಾರೆ. ಅದು ಹೊಣ್ಕಾಯಿ ಎಲ್ಲ ಎಣಿಸ್ತಾರೆ. ಎರಡೆರಡು ಹೊಣ್ಕಾಯಿ ತಂದವೆಲ್ಲ ವಾಪಸ್ ಕಳಿಸ್ರಿ ಅಂತ ಹೇಳ್ತಾರೆ.
ನಿನ್ನ ಹಣಕ ಮಾಡ್ಸೋದಲ್ಲ ಅಂತ ಹೇಳಿ
ನೀವು ಅವರೋ ಮಾಡಬೇಡ್ರಿ, ಅವರು ಯಾರೋ ತಂದಾರನ್ನ ನೋಡಿರಿ ಅಕ್ಕಪಕ್ಕದ ಮನೆಯವರು ಅಂತ ಅವರಿಗೆ ಹೆದರ್ಸ್ತಾರೆ.
ನಮಗೊಂದು 5 ವರ್ಷ ಆಗಿದೆ ಬಹಿಷ್ಕಾರ ಹಾಕಿದ್ದಾರೆ. ಯಾರು ನಾವು ಯಾರ ಜೊತೆಗೂ ಮಾತಾಡೋಂಗಿಲ್ಲ, ಯಾರು ನಮ್ಮ ಮಕ್ಕಳು ಸಹ ಯಾರ ಜೊತೆಗೂ ಮಾತಾಡೋಂಗಿಲ್ಲ. ಯಾರಾದರೂ ನಮಗೆ ಅತಿ ನಮ್ಮ ಹತ್ತಿರದವರು ಇದ್ದಾರೆ, ಮಾತಾಡಿದರೆ ಅವರಿಗೆ 10,000 ದಂಡ ಹಾಕ್ತಾರೆ. ಇವತ್ತು ಮಾತಾಡಿದವ ನಾಳೆ ಮಾತಾಡೋದಲ್ಲ, ಏ ಬೇಡ. ನಮ್ಮೂರಲ್ಲಿರೋದು ಒಂದು 100 ಮನೆ ಇದೆ. 100 ಮನೆಯಲ್ಲಿ ನಮ್ಮದು ಒಂದೇ ಕುಟುಂಬದಲ್ಲಿ 7 ಮನೆ ಇದ್ದಾವೆ. ಆ ಕುಟುಂಬಕ್ಕೆ 7 ಮನೆಗೂ ಹಾಕಿದ್ದಾರೆ. ಆ ಜಮೀನಿನಲ್ಲಿರೋದು ಒಂದು ಕುಟುಂಬದವರು. ಅದು ಅವರು ಆ ಉದ್ದೇಶಕ್ಕೋಸ್ಕರ ನಮ್ಮ 7 ಕುಟುಂಬಕ್ಕೂ ಬಹಿಷ್ಕಾರ ಹಾಕಿದ್ದಾರೆ. ಅವರು ಅಂದರು ಕಾನೂನು ಪ್ರಕಾರ ಜಮೀನನ್ನು ಕಾನೂನಂತೆ ಆಗಲಿ, ನೀವು ಬಹಿಷ್ಕಾರ ಹಾಕಬೇಡ್ರಿ ಅಂತ ಭಾಳ ಕೇಳ್ಕೊಂಡಿವಿ. ಆದರೂ ಅವ್ರು ಒಪ್ಪಲಿಲ್ಲ. ಈಗ ಜಮೀನು ಬಿಡ್ರಿ, ಊರಂತೆ ಇರ್ರಿ. ತಂದಮಿ ಮಿನಿಸ್ಟ್ರ್ ಗಮನಕ್ಕೆ ಅವರು ಬೆಂಗಳೂರು ಹೋಗಿ ಅವ್ರ ಮನೆಗೆ ಹೋಗಿ ಮನವಿ ಸಲ್ಲಿಸಿ ಬಂದೇನೆ ನಾನು ಹೋಗಿ. ಅವರು DCಗೆ ಹೇಳಿ ನಾನು ಅವ್ರ ತಪ್ಪು ಯಾರು ಮಾಡಿದ್ದಾರೆ ಅವ್ರ ಮೇಲೆ ಕಾನೂನು ಕ್ರಮ ತಗೊಳಿಸ್ತೇನೆ ಅಂತ ನಮ್ಮ ಹತ್ರ ಹೇಳಿದರು. ಒಂದು ವರ್ಷ ಆಯಿತು ಸರ್ ನಾವು ಹೋಗಿ ಬಂದು, ಒಂದು ವರ್ಷ ಆಯಿತು, ಯಾರೂ ಬರಲಿಲ್ಲ, ಯಾರೂ ನಮ್ಮನ್ನು ಬಹಿಷ್ಕಾರದಕ್ಕೆ ತುತ್ತಾದವ್ರನ್ನ ಗಮನಿಸ್ನೂ ಇಲ್ಲ. SP ಅವರಿಗೂ ಕಂಪ್ಲೇಂಟ್ ಮಾಡಿದೆ. ಇಲ್ಲ ಸರ್, ಹೋಗಿಲ್ಲ. ಏನಕ್ಕೆ ಸರ್ ಹೋಗೋದು ಪದೇ ಪದೇ ಹೋಗಲಿಕ್ಕೆ? ನಾವು ರೈತರು, ಅವ್ರ ಹತ್ರ ಹೋಗಿ ಕಾಣೋಕ್ಕಾಗೋದಲ್ಲ. ಆಮೇಲೆ ಊರು ವಿಚಾರವಾಗಿ ಬರೋಕೆ ಹೋಗ್ಬೇಡ್ರಿ ಪದೇ ಪದೇ ಅಂತಾರೆ. ಹೌದು ಹೌದು ಸರ್, ಅವರ ಅಂತಾರಲ್ಲ ಸರ್, ಊರು ವಿಚಾರವಾಗಿ ನೀವು ಊರು ಕಟ್ಕೊಂಡು ಒಬ್ಬನೇ ಬರ್ತೀಯಲ್ಲಪ್ಪ ನೀನು, ಹಾಂ ಊರು ಹೇಳ್ದಂಗೆ ನಡ್ಕೊಂಡು ಹೋಗು ಅಂತಾರೆ. ಇಲ್ಲ ಸರ್, ನಮಗೆ ಬಹಿಷ್ಕಾರ ಹಾಕಿ ಮಧು ಬಂಗಾರಪ್ಪನವರು ಬಹಿಷ್ಕಾರ ಹಾಕಿ ಸರ್ ನಮ್ಗೆ ಹಿಂಸೆ ಕೊಡ್ತಾ ಇದ್ದಾರೆ, ಅದನ್ನಾರ ನಮಗೆ ಇದು ಮಾಡಿ ಸರ್. ಜಮೀನು ಒಂದು ಲೆಕ್ಕ ಏನಾರ ಆಗಲಿ, ಕಾನೂನು ಭಾಗದಲ್ಲಿ ಯಾರಿಗಾರ ಆಗಲಿ, ದೇವರಿಗಾರ ಆಗಲಿ, ರೈತಗರಾಗಲಿ, ನಮಗೆ ಬಹಿಷ್ಕಾರ ತೆಗೆಸಿರಿ ಅಂದ್ರೆ ಆಯಿತು ತೆಗೆಸ್ತೇನೆ ನಾನು, DC ಅವ್ರಿಗೆ ಫೋನ್ ಮಾಡ್ತೇನೆ ಅಂದು ನಮ್ಮ ಎದುರಿಗೆ ಫೋನ್ ಮಾಡಿದರು DC ಅವರಿಗೆ. ಸರ್ ನಾಳೆನೇ ನಾನು ಹೋಗಿ ಗ್ರಾಮದಲ್ಲಿ ತನಿಖೆ ಮಾಡಿ ಕ್ರಮ ತಗೊಳ್ತೇನೆ ಅಂತ DC ನಮ್ಮ ಎದುರಿಗೆ ಹೇಳಿದರು DC ಸಾಹೇಬರು. ಆದರೂ ಅವರು ಸಹ ಬರಲಿಲ್ಲ, ಯಾರೂ ಬರಲಿಲ್ಲ. SP sir ಹತ್ರನೂ ಹೋದೆ, ಜನಸಂಪರ್ಕ ಸಭೆಯಲ್ಲಿ SP ಸಾಹೇಬ್ರ ಹತ್ರನೂ ಕಂಪ್ಲೇಂಟ್ ಮಾಡಿದೆ. ಅವರು ಮಾಡಿದಾಗ ಅವರೆಲ್ಲ ಬಂದರು, ಸ್ಟಾಫೆಲ್ಲ DOSP ಅವರೆಲ್ಲ ಬಂದರು, ಗ್ರಾಮಕ್ಕೆ ಬಂದು ತಪ್ಪು ಮಾಡಿದರನ್ನ ಕಂಡು ಹಿಡಿದು ಎಲ್ಲ ಇದು ಮಾಡಿದರು. ಎಲ್ಲ ಸರ್ ನಾವು ಇನ್ಮೇಲೆ ಅಣ್ತಮ್ಮದಿರಂಗೆ ಹೋಗ್ತೇವೆ, ಅವ್ರಿಗೆ ಬಹಿಷ್ಕಾರ ತೆಗಿತೇವೆ ಅಂದರು. ತೆಗಿಲೇ ಇಲ್ಲ, ಅದನ್ನ ಹಾಗೆ ಕಂಟಿನ್ಯೂ ಮಾಡಿದರು. ಆಮೇಲೆ ಮತ್ತೆ ನಾವು ಕಂಪ್ಲೇಂಟ್ ಮಾಡಿದ್ವಿ, ಸರ್ ಈ ಥರ ಮಾಡ್ತಾ ಇದ್ದಾರೆ, ನಮಗೆ ಬಹಿಷ್ಕಾರ ತೆಗೆದಿಲ್ಲ ಸರ್, ಮತ್ತು ನಮ್ಮನ್ನು ಬಹಿಷ್ಕಾರದಲ್ಲೇ ಇಟ್ಟಿದ್ದಾರೆ ಅಂತ ಕೇಳ್ಕೊಂಡಿವಿ. ಆದರೂ ಸಹಿತ ಅವರು ಬಂದು ಮತ್ತೆ ಸ್ಪಂದಿಸ್ನೇ ಇಲ್ಲ. ಜಿಲ್ಲಾ DC ಸಾಹೇಬ್ರಿಗೂ ಒಂದು ವರ್ಷ ಆಯಿತು ನಾನು ಮನವಿ ಸಲ್ಲಿಸಿ ಹೋಗಿ, ಅವರು ನಾವು ಅದ್ರ ಬಗ್ಗೆ ಕ್ರಮ ತಗೊಳ್ತೇವಪ್ಪ ಅಂತ ಹೇಳಿದರು. ಅವರು ಸಹ ಬಂದು ನಮ್ಗೆ ಕ್ರಮ ತಗೊಳ್ಳಿಲ್ಲ. ಮತ್ತು ಏನು ಮಾಡೋದು ಸರ್, ಒಂದು ವರ್ಷದಿಂದ ನಾನು ಯಾರೂ ತಗೊಳ್ಳೋದೇ ಇಲ್ಲ. ಕಾನೂನು ಸೇವಾ ಸಮಿತಿಗೂ ಸಹ ಕೊಟ್ಟೆ ಅರ್ಜಿನ, ಅವರು ಸಹ ಅವರು ಕೊನೆಗೆ ಅವರಿಗೆ ಈ ಇನ್ಫಾರ್ಮೇಷನ್ ಬೇರೆ ಬೇರೆ ರೀತಿಯಲ್ಲಿ ಕೊಟ್ಟರು. ನಾವು ಏನು ಮಾಡೋಕ್ಕಾಗೋದಲ್ಲಪ್ಪ, ಅಧಿಕಾರಿಗಳೇ ನಿಮ್ಮ ಬಗ್ಗೆ. ಬಹಿಷ್ಕಾರ ಹಾಕಿ 5 ವರ್ಷ ಆಯಿತು ಸರ್, ಈಗ 5ನೇ ವರ್ಷ ನಡೀತಾ ಇರೋದು. 2020-21ರಲ್ಲಿ ನಮ್ಗೆ ಹಾಕಿದ್ದಾರೆ ಬಹಿಷ್ಕಾರ. ಇಲ್ಲ ಸರ್, ಯಾರ್ಯಾರೂ ನೋಡಿಲ್ಲ. ನಮ್ಮ ಸ್ಥಳೀಯ ಲೀಡ್ರುಗಳಿಗೆಲ್ಲ ಹೇಳಿದ್ದೀವಿ, ಸಂಪ ಮಾಡಿರಿ ಮರೆಯ, ಈ ಥರ ನಮ್ಮ ಒಂದೇ ಜಾತಿಯವರಿದ್ದು ನಮ್ಮನ್ನು ಸಮ ಮಾಡಿರಿ ಅಂತ ಕೇಳಿದ್ರೆ, ಒಂದು ನಾಲ್ಕೈದು ನೀವು ನಾಲ್ಕೈದು ಹಳ್ಳಿಯವ್ರು ನೀವೇ ಸೇರಿಸ್ರಿ. ಕುಮಾರ್ ಬಂಗಾರಪ್ಪರಿಗೂ ಸಲ್ಲಿಸಿದ್ದೀವಿ ಸರ್. ಅವರಿದ್ದಾಗ ನಮ್ಗೆ ಇಷ್ಟು ಸ್ಟಿಕ್ ಮಾಡಲಿಲ್ಲ. ಅಷ್ಟ್ರ ಮೇಲೆ ಈಗ ಬರ್ತಾ ಬರ್ತಾ ಜಾಸ್ತಿ ಮಾಡಿಬಿಟ್ರು ಈಗ.
ಹೌದು ಸರ್, ಭಾಳ ಸಮಸ್ಯೆ ಕೊಡ್ತಾಯಿದ್ದಾರೆ ಸರ್. ಅವರೇ ಊರಿನವರು ಮಗಳಿಗೆ ಮಕ್ಕಳು ಶಾಲೆಗೆ ಹೋಗ್ತಾರೆ, ಅವ್ರಿಗೆ ಭಾಳ ಇದು ಮಾಡ್ತಾರೆ, ಹಿಂಸೆ ಕೊಡ್ತಾರೆ. ಅವ್ರ ಕೈಯಾಗ ಮಾತಾಡಬೇಡ್ರಿ, ಹಾದಿಯಲ್ಲೆಲ್ಲ ಮಾತಾಡಬೇಡ್ರಿ ಅಂತ ಭಾಳ ಹಿಂಸೆ ಕೊಡ್ತಾರೆ. ನನ್ನ ತವ್ರ ಮನೆ ಅದೇ ಇದ್ದೂರು, ಅಲ್ಲಿ ಹೋದರೆ ನಮ್ಮ ಅಣ್ಣರಿಗೆ ಚಿತ್ರಹಿಂಸೆ ಕೊಡ್ತಾರೆ. ನೀವು ಅವ್ರನ್ನ ಕರಿಬೇಡ್ರಿ, 50,000 ರೂಪಾಯಿ ದಂಡ ಹಾಕ್ತೇವೆ ನಿಮಗೆ, ಅವಳನ್ನೆಲ್ಲ ಕರಿಬೇಡ್ರಿ, ಅವ್ರ ಮಕ್ಕಳನ್ನ ಕರಿಬೇಡ್ರಿ, ಭಾಳ ಚಿತ್ರಹಿಂಸೆ ಕೊಡ್ತಾರೆ ಅವರಿಗೆ. ಮದುವೆ ಮಾಡಿದ್ರು ನಾವು ಹೋಗಂಗಿಲ್ಲ, ಏನಾರೇ ಒಂದು ಕಾರ್ಯಕ್ರಮ ಮಾಡಿದರೂ ಹೋಗಂಗಿಲ್ಲ, ಏನೇ ಅವ್ರ ಮನೇಲಿ ನಡೆದ್ರು ನಾವು ಹೋಗಂಗಿಲ್ಲ. ನಮ್ಮ ತಾಯಿಗೆ ನಾ ಏನು ಸ್ವಲ್ಪ ನೆಲ ಹಿಡಿಯೋಕ್ಕಾಗೈತಿ, ಅವ್ಳು ನೋಡೋಕ್ಕೂ ನಮಗೆ ಹೋಗ್ತಾಯಿಲ್ಲ. ಆ ಥರ ಚಿತ್ರಹಿಂಸೆ ಕೊಡ್ತಾರೆ ನಮಗೆ. ಈ ಥರನೆಲ್ಲ ಮಾಡ್ತಾರೆ ಸ್ವಾಮಿ.
ನಮ್ಮದೊಂದು 11 ವರ್ಷ ಆಯ್ತು ಸರ್ ಊರಿಂದ ಹೊರಗಿಟ್ಟು. ನಮ್ಮದೊಂದು ಟ್ಯಾಕ್ಟ್ರಿ ರೀಸನಿಂದ ಜಗಳ ಆಗಿತ್ತು ಸರ್. ಅದು ಡ್ರೈವರ್ ಆಗಿ ನಮ್ಮ ಅಪ್ಪಾಜಿ ಅವ್ರನ್ನ ಇಟ್ಕೊಂಡಿದ್ರು. ಒಂದು ಸ್ವಲ್ಪ ದುಡ್ಡಿನ ಪ್ರಾಬ್ಲಮ್ ಆಗಿ ನಮ್ಮ ಅಪ್ಪಾಜಿಗೆ ಪಂಚಾಯ್ತಿ ಮಾಡಿಬಿಟ್ಟು 40,000 ನೀನು ಅವ್ರಿಗೆ ಕೊಡಬೇಕು ಅಂತ ಹೇಳಿದ್ರು ಸರ್. ನಮ್ಮ ಅಪ್ಪಾಜಿ ಸಡನ್ನಾಗಿ ಅಷ್ಟೆಲ್ಲ ಕೊಡೋಕ್ಕಾಗೋದಿಲ್ಲ, ಸ್ವಲ್ಪ ದಿನ ಬಿಟ್ಟಾದಮೇಲೆ ನಾನು ಕೊಡ್ತೇನೆ ಅಂತ ಹೇಳಿದರು ಸರ್. ಅದಾದಮೇಲೆ ಅವರು ನಂಗೆ ತಡ್ಕೊಳಕ್ಕಾಗೋದಿಲ್ಲ, ನಮಗೆ ಇವಾಗಲೇ ಅಮೌಂಟ್ ಬೇಕು ಅಂತ ಹೇಳಿಬಿಟ್ಟು ನಮ್ಮದು ಟ್ಯಾಕ್ಟ್ರಿದು ಟ್ರಾಲಿ ತಗೊಂಡು ಎಳ್ಕೊಂಡು ಬಂದುಬಿಟ್ಟು ನಿಲ್ಸಿದ ಗಾಡಿನ ನಮ್ಮ ಮನೆ ಎದುರುಗಡೆಯಿಂದ ತಗೊಂಡು ಹೋಗಿದ್ರು ಸರ್. ನಮ್ಮ ಅಪ್ಪಾಜಿ ಎಲ್ಲರ ಮುಂದೆ ಹಿಂಗೆ ಮರ್ಯಾದೆ ತೆಗೆದು. ಹಾಂ ಸರ್, ನಾವು ಅವಾಗ ಒಂದು 4th 5th ಇದ್ದೀವಿ ಸರ್. ಆವಾಗ ನಾವೇನಾದರೂ ಸ್ಕೂಲಿಗೆ ಹೋದರೆ ನಮ್ಮನ್ನ ಯಾರೂ ಮಾತಾಡಿಸ್ತಿರ್ಲಿಲ್ಲ ಸರ್. ಅವ್ರು ಮಾತಾಡಿಸ್ಬೇಡ್ರಿ, ಅವ್ರು ಆಟೋಕ್ಕೆಲ್ಲ ಕರ್ಕೊಬೇಡ್ರಿ ಅಂತ ಹೇಳಿ ನಮ್ಮನ್ನ ಸಪ್ರೇಟಾಗಿ ಬಿಟ್ಬಿಡಾರ ಸರ್. ನಾವು ಅವಾಗ ಮನೆಗೆ ಬಂದೆಲ್ಲ ತುಂಬ ಕಷ್ಟಪಡ್ತೀವಿ ಸರ್, ಯಾರೂ ಮಾತಾಡ್ಸಿದ್ದಿಲ್ಲ ಹಾಗೆ ಹಿಂಗೆ ಅಂತೇಳಿ ಮನೆಗೆ ಬಂದೆಲ್ಲ ಅಳ್ತಿದ್ವಿ ಸರ್. ಅವರಿದ್ದ ದುಡ್ಡು ದಂಡ ಎಲ್ಲ ಹಾಕ್ತಾರೆ, ಅವ್ರು ಮಾತಾಡ್ಸ್ಬೇಡ್ರಿ ಅಂದರೆ ಮಕ್ಕಳು ನಮ್ಮ ಜೊತೆ ಆಟ ಆಡ್ತಿರ್ಲಿಲ್ಲ, ಏನಿಲ್ಲ. ನಾವೆಲ್ಲ ಸಪ್ರೇಟಾಗೇ ಬೆಳೆದೀವಿ ಸರ್. 11 ವರ್ಷದಿಂದ ಇವಾಗ ಒಂಟಿಯಾಗೇ ಇದ್ದೀವಿ ಸರ್ ಮನೇಲಿ. ಏನೇ ಒಂದು ಫಂಕ್ಷನ್ ಆದರೂ ಕಾರ್ಯಕ್ರಮ ಆದರೂ ನಮ್ಮನ್ನ ಯಾರನ್ನೂ ಕರೆಯಲ್ಲ ಸರ್, ಅವ್ರಾಗಿ ಅವರೇ ಮಾಡ್ತಾರೆ. ಎಸ್ಪೆಷಲಿ ಹೇಳ್ಬೇಕಂತಂದರೆ ಇಡೀ.